ಇವತ್ತು ವಿಪಕ್ಷ ಬಿಜೆಪಿಯವರು ಮೂಡಾ ಹಗರಣದ ವಿರುದ್ಧ ಮೈಸೂರಿನಲ್ಲಿ ಮೂಡಾ ಕಚೇರಿಗೆ ಮುತ್ತಿಗೆ ಹಾಕುವ ಮೂಲಕ ಮತ್ತು ಹತ್ತು ಸಾವಿರ ಕಾರ್ಯಕರ್ತರನ್ನು ಸೇರಿಸುವ ಮೂಲಕ ಪ್ರತಿಭಟನೆ ನಡೆಸುವ ಪ್ಲಾನ್ ಹಾಕ್ಕೊಂಡಿದ್ರು ಪ್ಲಾನ್ ಹಾಕ್ಕೊಂಡಿದ್ರು ಅದು ಪೂರ್ತಿಯಾಗಿ ಯಶಸ್ವಿ ಅಂತಾನೂ ಹೇಳೋದಕ್ಕಾಗೋದಿಲ್ಲ, ಪೂರ್ತಿಯಾಗಿ ವಿಫಲ ಅಂತಾನೂ ಹೇಳೋದಕ್ಕಾಗೋದಿಲ್ಲ. ಈ ಪ್ರತಿಭಟನೆಯನ್ನು ವಿಫಲಗೊಳಿಸಬೇಕು ಅಂತ ಸರ್ಕಾರ ಸಹಜವಾಗಿ ಪ್ರಯತ್ನ ಪಡ್ತು. ಕೆಂಗೇರಿಯ ಕದಂಬ ಹೋಟೆಲ್ನಿಂದ ಒಂದು ಐನೂರು ಕಾರುಗಳ ಮೂಲಕ ರ್ಯಾಲಿಯಲ್ಲಿ ಮೈಸೂರಿಗೆ ಹೋಗೋ ಪ್ಲಾನ್ ಇದು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತು ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಅಂತ ಡಿಸೈಡ್ ಆಗಿತ್ತು. ಅವರನ್ನು ಮೈಸೂರು ತಲುಪೋದಕ್ಕೆ ಬಿಡದಿದ್ರೆ ಪ್ರತಿಭಟನೆ ಎಲ್ಲಿ ಮಾಡ್ತಾರೆ ಅನ್ನೋ ಪ್ರಯತ್ನ. ಅದಕ್ಕೆ ವಿಜಯೇಂದ್ರರನ್ನ ಮನೆ ಹತ್ರನೇ ಅರೆಸ್ಟ್ ಮಾಡಿಬಿಡ್ತಾರೆ, ಅವರು ಮನೆ ಹತ್ರನೇ ಕಸ್ಟಡಿಗೆ ತಗೊಳ್ತಾರೆ ಅನ್ನುವ ಮಾಹಿತಿ ಇತ್ತು. ಅವರು ಮನೆಯಿಂದ ಬೇಗ ಹೊರಟು ಬಿಟ್ರು. ಆ ನಂತರ ಕದಂಬ ಹೋಟೆಲ್ ಹತ್ರ ಬಂದರು. ಮೈಸೂರಿಗೆ ಹೋಗ್ತಾ ಇದ್ದಾಗ ಬಿಡದಿ ಹತ್ರ ಅವರನ್ನು ವಶಕ್ಕೆ ತಗೊಂಡ್ರು. ಇನ್ನು ಆರ್ ಅಶೋಕ್ ಮತ್ತು ಅಶ್ವಥ್ ನಾರಾಯಣರು ಒಂದು ಗೂಡ್ಸ್ ಆಟೋದಲ್ಲಿ ವೇಷ ಮರೆಸಿಕೊಂಡವರ ರೀತಿಯಲ್ಲಿ ಕಾರಲ್ಲಿ ಹೋದ್ರೆ ಸಿಕ್ಕಾಕೊಳ್ತೀವಿ ಅಂತ ಗೂಡ್ಸ್ ವೆಹಿಕಲ್ನಲ್ಲಿ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಟಾಟಾ ಏಸ್ನಲ್ಲಿ ಹೋಗಿದ್ರು. ಮೈಸೂರಿನ ಮಹಾರಾಜ ಕಾಲೇಜ್ ಗ್ರೌಂಡ್ನಲ್ಲಿ ಉಗ್ರ ಪ್ರತಿಭಟನೆ. ಕಳ್ಳ ಕಳ್ಳ ಸಿದ್ದರಾಮಯ್ಯ ಕಳ್ಳ, ಸುಳ್ಳ ಸುಳ್ಳ ಸಿದ್ದರಾಮಯ್ಯ ಸುಳ್ಳ ಘೋಷಣೆಗಳು. ಅಲ್ಲಿ ಶಾಸಕ ಶ್ರೀವತ್ಸ, ಮಾಜಿ ಶಾಸಕ ನಾಗೇಂದ್ರ, ಎನ್ ಮಹೇಶು, ಸಂಸದ ಯದುವೀರ್ ಸೇರಿದಂತೆ ಅನೇಕರಿದ್ರು.
ಭಾರತೀಯ ಜನತಾ ಪಾರ್ಟಿ ಇವತ್ತು ಮೈಸೂರು ಚಲೋಗೆ ನಾವು ಕರೆಯನ್ನು ಕೊಟ್ಟಿದ್ವಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ನಿಗಮದ ಹಗರಣ ಇರ್ಬೋದು, ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ದೋಚಿ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಬಳಸಿದ್ದಾರೆ ಕಾಂಗ್ರೆಸ್ ಸರ್ಕಾರ. ರಾಜ್ಯವನ್ನ ಎ ಟಿ ಎಂ ಆಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ. ರಾಹುಲ್ ಗಾಂಧಿಗೆ ದುಡ್ಡನ್ನು ಕಳಿಸ್ತಕ್ಕಂಥ ಕೆಲಸ ಕರ್ನಾಟಕದ ಮೂಲಕ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಮೂಡಾದ ಐದು ಸಾವಿರ ಕೋಟಿ ಹಗರಣ, ಯಾವುದೇ ಕಾರಣಕ್ಕೂ ಇವತ್ತೇನೋ ಬಡವರಿಗೆ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ನಿವೇಶನವನ್ನ ನಿಮ್ಮ ಕುಟುಂಬಕ್ಕೆ ಕೊಡ್ಕೊಂಡು, ನಿಮ್ಮ ಕಾಂಗ್ರೆಸ್ ಪುಡಾರಿಗಳಿಗೆ ಕೊಡ್ಕೊಂಡು ಇವತ್ತು ದೊಡ್ಡ ಹಗರಣ ನಡೆದಿದೆ. ಇವತ್ತು ನಿಮ್ಮ ಬ್ರಹ್ಮಾಂಡ ಭ್ರಷ್ಟಾಚಾರ ಭ್ರಷ್ಟಾಚಾರ ಇವತ್ತು ಬಯಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಜನ ಜನತೆಗೆ ಉತ್ತರವನ್ನು ಕೊಡಬೇಕಾಗ್ತದೆ. ತತ್ಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು, ರಾಜೀನಾಮೆ ಕೊಡೋಕೆ ಮುಂಚೆ ಸಿ ಬಿ I ತನಿಖೆಗೆ ಕೊಡಿ ಅದನ್ನು, ಆಗ ಮಾತ್ರ.
ಒಂದು ರೀತಿ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷಕ್ಕೆ ಪ್ರತಿಭಟನೆ ಮಾಡುವಂಥ ಹಕ್ಕಿದೆ. ಇವತ್ತು ಪ್ರತಿಭಟನೆ ಮಾಡುವಂಥದ್ದಕ್ಕೂ ಹತ್ತಿಕ್ಕೋದು. ನಾವು ಇಲ್ಲಿಗೆ ಬರಬೇಕಾದ್ರೆ ಮೆಟ ಟೆಂಪೋದಲ್ಲಿ ಬಂದಿದ್ದೀರಿ, ಏನು ತರಕಾರಿ ತರಕಾರಿ ಹೌದು, ತರಕಾರಿ ತುಂಬಿರುವಂಥ ತರಕಾರಿಯ ಒಂದು ಟೆಂಪೋದಲ್ಲಿ ನಾವು ಈ ಪ್ರತಿಭಟನೆಗೋಸ್ಕರ ಇವರ ಪೊಲೀಸರ ಕಣ್ ತಪ್ಪಿಸಿ ನಾವು ಬಂದಿದ್ದೀರಿ. ಯಾಕೆಂದರೆ ನಾನು ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿಯಲ್ಲಿ ಈ ಪೊಲೀಸರ ವಿರುದ್ಧವಾದಂಥ ಒಂದು ಹೋರಾಟದಲ್ಲಿ ಪಾಲ್ಗೊಂಡು ಒಂದು ತಿಂಗಳು ಜೈಲು ಇದ್ದೆ. ನನಗೆ ಗೊತ್ತಿದೆ ಈ ಪೊಲೀಸರು ಹೆಂಗೆಂಗೆ ಎಲ್ಲೆಲ್ಲಿ ತಡೆ ಮಾಡ್ತಾರೆ ಅಂತ. ಅದೆಲ್ಲವನ್ನ ಭೇದಿಸಿ ನಾನು ಅಶ್ವಥ್ ನಾರಾಯಣ್ ಅವರು ಇವತ್ತು ತರಕಾರಿ ಟೆಂಪೋದಲ್ಲಿ ನಾವು ಬಂದಿದ್ದೀರಿ. ಈ ಎಲ್ಲ ಪೊಲೀಸರ ಭದ್ರಕೋಟೆಯನ್ನು ಭೇದಿಸಿ ನಾವು ಇಲ್ಲಿಗೆ ಬಂದಿದ್ದೀರಿ. ನಮ್ಮ ಉದ್ ನಮ್ಮ ಉದ್ದೇಶ ಸಾರ್ವಜನಿಕರಿಗೆ ಆಗ್ತಾ ಇರೋ ಅನ್ಯಾಯ, ಕೋಟ್ಯಾಂತರ ರೂಪಾಯಿ ಒಂದು ಅವ್ಯವಹಾರ ಏನಿದೆ ಇದು ಬಯಲಿಗೆ ಬರಬೇಕು. ಇದ್ರ ಮುಖಾಂತರ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ.
ಮತ್ತೊಮ್ಮೆ ನನ್ನ ಕೊಲೀಗ್ ಪ್ರಶಾಂತ್ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಒಂದು ರೀತಿ ಜೀವ ಪಡ್ಕೊಂಡಂಗೆ ಕಾಣಿಸ್ತು ಬಿ ಜೆ ಪಿ. ಏನನ್ನಿಸ್ತು ಇವತ್ತಿನ ಪ್ರತಿಭಟನೆ?
ಅಜಿತ್, ನನಗನ್ಸುತ್ತೆ ಕಳೆದ ಈ valmiki nigama ದ ಹಗರಣ ಹೊರಗೆ ಬಂದ ಮೇಲೆ ಮತ್ತು ಮೂಡ ಹಗರಣ ಹೊರಗೆ ಬಂದ ಮೇಲೆ ಬಿ ಜೆ ಪಿ ಸ್ವಲ್ಪ ಅಗ್ರೆಸಿವ್ ಆಗ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆ.
ಮಾಡ್ತಾ ಇತ್ತು.
ಲೋಕಸಭಾ ಚುನಾವಣೆಯವರೆಗೂ ಬಿ ಜೆ ಪಿಯ ಹೋರಾಟಗಳು ಸ್ವಲ್ಪ ನಡೆದ್ವು, ಆದರೆ ಅದು ಜಾಸ್ತಿ ಟ್ರ್ಯಾಕ್ಷನ್ ಸಿಗಲಿಲ್ಲ.
ಎಸ್
ನನಗನ್ಸುತ್ತೆ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಮತ್ತು ವಿರೋಧ ಪಕ್ಷದ ನಾಯಕರಾಗಿ ಅಶೋಕ್ ತಮ್ಮ ಒಂದು ಅಥಾರಿಟಿಯನ್ನು ಎಸ್ಟಾಬ್ಲಿಷ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಹೋರಾಟಗಳ ಮೂಲಕ ಮಾಡ್ತಾಯಿದ್ದಾರೆ. ಅದು ಒಳ್ಳೆಯ ಸಂಗತಿ. ಯಾವುದೇ ಒಂದು ವಿರೋಧ ಪಕ್ಷ ಬೀದಿಗಿಳಿದು ಹೋರಾಟ ಮಾಡಿದರೆ ಅದು ಅದೊಂದು ಜೀವಂತಿಕೆಯ ಲಕ್ಷಣ.
ಹ್ಞೂ ಎಸ್
ಇವತ್ತು ಬೆಂಗಳೂರು ಮತ್ತು ಮೈಸೂರಿನಲ್ಲಿ ವಿಜಯೇಂದ್ರ, ಅಶೋಕ್, ಅಶ್ವಥ್ ನಾರಾಯಣ್ ಇವರೆಲ್ಲರೂ ಕಾಣಿಸ್ಕೊಂಡು ಒಂದು ಹೋರಾಟಕ್ಕೆ ದಿಕ್ಕು ನೀಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಹದಿನೈದನೇ ತಾರೀಕಿನಲ್ಲಿ ಏನು ವಿಧಾನಸಭೆಯ ಅಧಿವೇಶನ ಶುರು ಆಗುತ್ತೆ, ಆಗ ಬಿ ಜೆ ಪಿಯ ಹೋರಾಟದ ಸ್ವರೂಪ ಏನಿರಲಿದೆ ಅಂತಕ್ಕಂಥದ್ರ ಬಗ್ಗೆ ಅತಿ ಹೆಚ್ಚು ಕುತೂಹಲ ಇದೆ. ಯಾಕಂದರೆ ಯಾವುದೇ ಸರ್ಕಾರ ತಪ್ಪು ದಾರಿಗೆ ನಡೆದಾಗ ವಿರೋಧ ಪಕ್ಷಗಳು ಮತ್ತು ಮಾಧ್ಯಮಗಳು ಚಾಟಿಯನ್ನು ಬೀಸಿ ಅದಕ್ಕೊಂದು ಕಿವಿ ಮಾತನ್ನು ಹೇಳ್ತಕ್ಕಂಥ ಪ್ರಯತ್ನವನ್ನು, ಒಂದು ಕನ್ಸ್ಟ್ರಕ್ಟಿವ್ ಅಪೋಸಿಷನ್ ಆಗಿ ಮತ್ತು ಆಂದೋಲನಗಳ ಮೂಲಕ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಬೇಕು. ರಾಜ್ಯ ಬಿ ಜೆ ಪಿ ಕೊನೆಗೂ ಒಂದು ವರ್ಷದ ನಂತರ ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದೆ. ಏಕತ್ರಿತವಾಗಿ ಹೋರಾಟವನ್ನು ಮಾಡಿದರೆ ನನಗನ್ಸುತ್ತೆ ವಿಧಾನಸಭೆ ಅಧಿವೇಶನದಲ್ಲಿ ಅದು ನೋಡಲಿಕ್ಕೆ ಸಿಗ್ಬೋದು.
ಓಕೆ.
ಬಸನಗೌಡ ಪಾಟೀಲ್ ಯತ್ನಾಳ್ ಇದ್ದಾರೆ, ವಿಜಯೇಂದ್ರ ಇದ್ದಾರೆ, ಬೇರೆ ಬೇರೆ ನಾಯಕರು ಒಟ್ಟಾಗಿ, ಆರ್ ಅಶೋಕ್ ಇದ್ದಾರೆ, ಅಶ್ವಥ್ ನಾರಾಯಣ್ ಇದ್ದಾರೆ, ಸಿ ಟಿ ರವಿ ವಿಧಾನ ಪರಿಷತ್ತಿಗೆ ಬಂದಿದ್ದಾರೆ. ಒಟ್ಟಾಗಿ ಸರ್ಕಾರವನ್ನು ಮುಜುಗರಕ್ಕೆ, ಇಕ್ಕಟ್ಟಿಗೆ ಸಿಲುಕಿಸ್ತಕ್ಕಂಥ ಪ್ರಯತ್ನವನ್ನು ಎಷ್ಟರ ಮಟ್ಟಿಗೆ ಮಾಡಬಹುದು ಅಂತಕ್ಕಂಥದ್ದು ಪ್ರಾಯಶಃ ಗೊತ್ತಾಗುತ್ತೆ. ಆದರೆ ಕಳೆದ ಒಂದು ವಾರದಲ್ಲಿ ಬಿ ಜೆ ಪಿ, ರಾಜ್ಯ ಬಿ ಜೆ ಪಿ ಆ್ಯಕ್ಟಿವ್ ಆಗಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ.
ಅದರ ಅದರ ಜೊತೆಗೆ ಇಷ್ಟು ಬ್ಯಾಕ್ ಫುಟ್ನಲ್ಲಿ ರಾಜ್ಯ ಸರ್ಕಾರ ಅಧಿವೇಶನ ಎದುರಿಸುವಂಥ ಸನ್ನಿವೇಶನೂ ಇರಲಿಲ್ಲ. ಎರಡೆರಡು ಆರೋಪಗಳು, ಒಂದು ಆರೋಪದಲ್ಲಿ ಒಬ್ಬ ಮಾಜಿ ಸಚಿವರೇ ಅರೆಸ್ಟ್ ಆಗಿದ್ದಾರೆ, ಒಬ್ಬ ಶಾಸಕರು ಇವತ್ತು ಅರೆಸ್ಟ್ ಆಗೋ ಪಾಸಿಬಿಲಿಟಿ ಇದೆ.
ಅದೇ ನನಗನ್ಸುತ್ತೆ ಒಂದು ವರ್ಷ ಎರಡು ಕಾರಣಗಳಿಂದಾಗಿ ಕರ್ನಾಟಕದ ಬಿ ಜೆ ಪಿ ಬ್ಯಾಕ್ಫುಟ್ನಲ್ಲಿತ್ತು.
ಓಕೆ,
ಒಂದು, ಇಪ್ಪತ್ತ್ಮೂರರ ಹೀನಾಯ ಸೋಲು. ಮೊದಲಿನ ಆರು ತಿಂಗಳ ಕಾಲ ಯಾರ ವಿರೋಧ ಪಕ್ಷ, ಯಾರ ರಾಜ್ಯಾಧ್ಯಕ್ಷ ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟತೆ ಇಲ್ಲದೇ ಇರೋದು, ಮತ್ತು ಕಾಂಗ್ರೆಸ್ಗೆ ಸಿಕ್ಕಿದ್ದ ಒಂದು ದೊಡ್ಡ ಜಯದ ಕಾರಣದಿಂದ ಕಾಂಗ್ರೆಸ್ ವಾಸ್ ಆನ್ ಹೈ.
ಎಸ್, ಹ್ಞೂ ಹ್ಞೂ ಹ್ಞೂ
ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಗೆ ಹದಿನೇಳು, ಜೆ ಡಿ ಎಸ್ಗೆ ಎರಡು ಸ್ಥಾನಗಳ ಬಂದ ನಂತರ ಬಿ ಜೆ ಪಿಗೆ ಅನಿಸ್ತಾ ಇದೆ from here we can take on.
Yes,
Vijayendra ಕೂಡ ಎಸ್ಟಾಬ್ಲಿಷ್ ಆಗಬೇಕಾದ್ರೆ ಈ ಹೋರಾಟಗಳನ್ನು ಹೇಗೆ ತೆಗೆದುಕೊಂಡು ಹೋಗ್ತಾರೆ ಅಂತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ.
ಕರೆಕ್ಟ್.
ಆರ್ ಅಶೋಕ್ ಬಗ್ಗೆ ಸಾಕಷ್ಟು ಮರ್ಮರಿಂಗ್ಗಳು ನಾವು ಕರ್ನಾಟಕದ ಬಿ ಜೆ ಪಿಯಲ್ಲಿ ಆಗಾಗ ನೋಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವರು ಸಚಿವರಾಗಿ, ಗೃಹ ಸಚಿವರಾಗಿದ್ದವರು, ಆದರೆ ವಿರೋಧ ಪಕ್ಷದ ನಾಯಕರಾಗಿ, ಎಫಿಷಿಯೆಂಟ್ ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಬಲ್ಲರ? ಅದು ಅದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹೀಗಾಗಿ ಕಳೆದ ಒಂದು ವಾರದಿಂದ ಒಂದು ಆ್ಯಕ್ಟಿವ್ ರೋಲನ್ನು ಬಿ ಜೆ ಪಿ ಪ್ಲೇ ಮಾಡ್ತಾ ಇದೆ.
ಎಸ್,
ಬಟ್ ಅದನ್ನು ಸೆಷನ್ವರೆಗೆ ಬ್ಯಾಕಪ್ ಮಾಡಿ ಸರ್ಕಾರವನ್ನು ಇನ್ನಷ್ಟು, ಈಗ ಇ ಡಿ ದಾಳಿ, ನಾಗೇಂದ್ರ ಅರೆಸ್ಟ್ ನಂತರ ನಿಜಕ್ಕೂ ವಿರೋಧ ಪಕ್ಷಗಳಿಗೊಂದು ದೊಡ್ಡ ಫುಡ್ಡನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ. ಒಂದು ವರ್ಷಗಳ ಕಾಲ ಅದಿರಲಿಲ್ಲ.
ಹ್ಞೂ ಹ್ಞೂ
ಸ್ವತಃ ಸಿದ್ದರಾಮಯ್ಯನವರ ಪತ್ನಿಯ ಮೇಲೆ ಮೂಡಾದಲ್ಲಿ ಆರೋಪಗಳು ಬಂದಿರುವಾಗ, ಯಾಕಂದರೆ ನಾವು ಸಿದ್ದರಾಮಯ್ಯನವರು ವಿರೋಧ ಪಕ್ಷದಲ್ಲಿದ್ದಾಗಲೂ ನೋಡ್ತಾ ಇದ್ವಿ, ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಎದ್ದು ನಿಂತರಂದರೆ ಏಕಾಂಗಿಯಾಗಿ ಎರಡು ನೂರ ಇಪ್ಪತ್ತ್ಮೂರನ್ನು ನಿಭಾಯಿಸ್ಬಿಡ್ತಿದ್ರು ಅವರು.
ಎಸ್, ಹೌದೌದೌದು, ಈ can take on. ಹ್ಞೂ ಹ್ಞೂ ಹ್ಞೂ
ಅವರ ಮಾತಿಗೆ ಎದುರುತ್ತರ ಕೊಡ್ತಕ್ಕಂಥವ್ರು ವಿರೋಧ ಪಕ್ಷಗಳಲ್ಲಿ ಸರ್ಕಾರ ಇದ್ದಾಗಲೂ ಇರಲಿಲ್ಲ, ಮುಖ್ಯಮಂತ್ರಿ ಆಗಿದ್ದಾಗಲೂ ಸೈಯೇ ಸೈ.
ಕರೆಕ್ಟ್.
ಈಗ ಸ್ವತಃ ಅವರ ವಿರುದ್ಧ ಆರೋಪಗಳು ಬಂದಿರುವಾಗ, ಭ್ರಷ್ಟಾಚಾರದ ಆರೋಪಗಳು ಸರ್ಕಾರದ ಮೇಲೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಒಂದು ಕಡೆ ಸರ್ಕಾರ ಹೇಗೆ ಇದನ್ನು ಡಿಫೆಂಡ್ ಮಾಡುತ್ತೆ, ಯಾಕೆ ಬಿ ಜೆ ಪಿಗೆ ಈ ಆಮ್ಲಜನಕ ಸಿಕ್ಕಿದೆ? That is because of the Lok Sabha victory.
Correct. ಹ್ಞೂ ಹ್ಞೂ ಹ್ಞೂ
ಅದು ಪ್ರಮುಖವಾಗಿರ್ತಕ್ಕಂಥ ಕಾರಣ.
ಎಸ್,
ಜೊತೆ ಜೊತೆಗೆ ತುಂಬ ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ valmiki nigama ದ ಹಗರಣ ಕಾಣ್ತಾ ಇದೆ.
ಹೌದು ಹೌದು, there are no grey areas. Correct, clear ಆಗಿದೆ ಇಲ್ಲೆಲ್ಲ.
ಈಗ ಗ್ರೇ ತುಂಬ ಕಾಣ್ತಾ ಇಲ್ಲ, ಕ್ಲೀನಾಗಿ ಕಾಣ್ತಾ ಇದೆ.
ಹ್ಞೂ ಎಸ್,
ಮೂಡ ಹಗರಣದಲ್ಲೂ ಕೂಡ ಸಮಥಿಂಗ್ is ಫಿಶಿ ಅಂತಕ್ಕಂಥದ್ದು.
fishy ಬ ಬಟ್ ನೋಡೋಣ ನೋಡೋಣ ಬೈರತಿ ಸುರೇಶ್ ಅವರ ಬ್ರೇಕಿಂಗ್ ಬರ್ತಾ ಇದೆ, ಅದೊಂದು ಇಂಟ್ರೆಸ್ಟಿಂಗ್ ಇದೆ. ಯಾರ್ಯಾರ ಪಾತ್ರ ಎಷ್ಟೆಷ್ಟಿದೆ ಅನ್ನೋದನ್ನು ಬಯಲಿಗೆ ಎಳಿತೀವಿ ಅಂತ ಇದ್ದಾರೆ ಬೈರತಿ ಸುರೇಶ್ ಅವರು. ಆಗ ಬಿ ಜೆ ಪಿಯವರು ಎಷ್ಟು ಸೈಟ್ ತಗೊಂಡಿದ್ರಿ, ಜೆ ಡಿ ಎಸ್ನವ್ರು ಎಷ್ಟು ಸೈಟ್ ತಗೊಂಡಿದ್ರಿ ಅನ್ನುವ ಡಾಕ್ಯುಮೆಂಟ್ ಏನಾದ್ರು ತಗೊಂಡು ಬಂದರೆ ಅಧಿವೇಶನ ಇಂಟ್ರೆಸ್ಟಿಂಗ್ ಆಗುತ್ತೆ. Thank you so much Prashant. ಇದರೊಂದಿಗೆ ಇವತ್ತಿನ ಕರ್ನಾಟಕ ಕುರುಕ್ಷೇತ್ರ party rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna news.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.